ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ನಿಮಗೆ ಒಂದು ಪುಟ್ಟ ಕಥೆನ ನಾನು ನಿಮಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಯಾಕಂದರೆ ಸ್ನೇಹಿತರೆ, ಈ ಕತೆ ಈ ಪಿತೃಪಕ್ಷಕ್ಕೆ ನಮಗೆ ಎಷ್ಟು ಅವಶ್ಯಕವಾಗಿದೆ, ನಾವು ಯಾಕೆ ಖಂಡಿತವಾಗ್ಲೂ ಪಿತೃಪಕ್ಷನ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಉಪಕಥೆ ಇದೆ. ಅದನ್ನು ನಾನು ನಿಮಗೆ ನನಗೆ ಗೊತ್ತಿರೋ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ನಾವು ಒಂದೊಂದು ಕೆಲಸನೂ ನಾವು ಯಾಕೆ ಮಾಡಬೇಕು, ಯಾಕೆ ಆ ಮಾಸದಲ್ಲೇ ಮಾಡಬೇಕು, ಅಥವಾ ನಾವು ಪೂರ್ವಿಕರು ಹೇಳಿರುವಂಥ ವಿಚಾರಗಳಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಕರ್ಣ ಅಂತ ಮಹಾಭಾರತದಲ್ಲಿ ಕರ್ಣನ ಕಥೆನ ನಾವು ಓದೇ ಓದಿರ್ತೀವಿ. ಅಂಥ ಕರ್ಣನಿಗೆ ಸಂಬಂಧಪಟ್ಟಂಥ ಒಂದು ಚಿಕ್ಕ ಉಪಕಥೆನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಕರ್ಣ ಸ್ವರ್ಗಕ್ಕೆ ಹೋದರೂ ತಿನ್ನಲು ಅನ್ನ ಸಿಗಲೇ ಇಲ್ಲ. ಯಾಕೆ ಗೊತ್ತಾ? ಕರ್ಣ ಮಹಾನ್ ದಾನಿ. ತನ್ನ ಜೀವನದ ಪ್ರಮುಖ ಭಾಗವಾಗಿ ಅವನು ದಾನ ಕಾರ್ಯಗಳಲ್ಲಿ ಮುಳುಗುತ್ತಿದ್ದನು. ತನ್ನ ಒಳ್ಳೆಯ ಗುಣಗಳಿಂದ ಸ್ವರ್ಗ ಪಡೆದುಕೊಂಡನು. ಕರ್ಣನಿಗೆ ಸ್ವರ್ಗದಲ್ಲಿ ಆಹಾರ ಸಿಗುವುದಿಲ್ಲ. ಯಾಕೆ ಗೊತ್ತಾ? ಕರ್ಣ ಸ್ವರ್ಗದಿಂದ ಭೂಮಿಗೆ ಬಂದಿದ್ದೇಕೆ? ನೋಡಿ, ಮಹಾಭಾರತದ ಬಹುಮುಖ್ಯ ಪಾತ್ರಗಳಲ್ಲಿ ಕರ್ಣನ ಪಾತ್ರವೂ ಒಂದು. ಮಹಾಭಾರತ ಮಹಾವೀರನ ಕರ್ಣನ ಹೆಸರು ಬಂದಾಗಲೆಲ್ಲ ಅವನ ಹೆಸರನ್ನು ಯಾವಾಗಲೂ ದಾನಿ, ಮಹಾವೀರ ಎಂದು ಸಂಬೋಧಿಸಲಾಗುತ್ತದೆ. ಪಿತೃಪಕ್ಷದಲ್ಲೂ ದಾನಕ್ಕೆ ವಿಶೇಷ ಪ್ರಾಮುಖ್ಯತೆ ಇದೆ. ಈ ಸಮಯದಲ್ಲಿ ನಾವು ದಾನ ಮಾಡುವುದರಿಂದ ಅದರ ದುಪ್ಪಟ್ಟು ಫಲವನ್ನು ಪಡೆದುಕೊಳ್ಳುತ್ತೇವೆ ಎಂದು ಹೇಳಲಾಗುತ್ತದೆ. ಕರ್ಣನಿಗೂ ಈ ಪಿತೃಪಕ್ಷದ ದಾನಕ್ಕೂ ಏನು ಸಂಬಂಧ ಎಂದು ಕೇಳುತ್ತೀರಾ? ಖಂಡಿತವಾಗಿಯೂ ಸಂಬಂಧವಿದೆ. ಈ ಸಂಬಂಧವೇನು ಎಂಬುದನ್ನು ನಿಮಗೆ ಈ ಕಥೆಯ ಮುಖಾಂತರ ತಿಳಿಸಿಕೊಡುತ್ತೇನೆ. ಮಹಾನ್ ದಾನಿ ಎನಿಸಿಕೊಂಡ ಕರ್ಣನು ತನ್ನ ಜೀವಿತಾವಧಿಯಲ್ಲಿ ಎಲ್ಲ ವಸ್ತುಗಳನ್ನು ದಾನ ಮಾಡಿರುತ್ತಾನೆ. ಆದರೆ ಈ ಒಂದು ವಸ್ತುವನ್ನು ದಾನ ಮಾಡದ ಕಾರಣ ಅವನು ತನ್ನ ಮರಣ ನಂತರ ಮತ್ತೆ ಭೂಮಿಗೆ ಬರಬೇಕಾಗುತ್ತದೆ. ಮರಣ ನಂತರ ಕೂಡ ಕರ್ಣ 16 ದಿನಗಳ ಕಾಲ ಭೂಮಿಗೆ ಬರಲು ಕಾರಣವೇನು?
ನೋಡಿ, ಕರ್ಣನ ಕತೆ. ದಂತಕಥೆಯ ಪ್ರಕಾರ ಪರೋಪಕಾರಿ ಕರ್ಣನ ಆತ್ಮವು ಅವನ ಮರಣದ ನಂತರ ಸ್ವರ್ಗವನ್ನು ಸೇರುತ್ತದೆ. ತನ್ನ ದಾನ ಧರ್ಮದಿಂದ ಸ್ವರ್ಗವನ್ನು ಪಡೆದ ಕರ್ಣನಿಗೆ ಸ್ವರ್ಗದಲ್ಲಿ ಒಂದು ವಿಚಾರಕ್ಕಾಗಿ ಬೇಸರವಾಗುತ್ತದೆ. ಸ್ವರ್ಗದಲ್ಲಿ ಊಟದ ಸಮಯ ಬಂದಾಗ ಸ್ವರ್ಗವಾಸಿಗಳಿಗೆ ಆಹಾರವನ್ನು ಬಡಿಸಲಾಗುತ್ತದೆ. ಎಲ್ಲರಿಗೂ ತಿನ್ನಲು ಆಹಾರವನ್ನು ಬಡಿಸಿದರೆ ಕರ್ಣನಿಗೆ ಚಿನ್ನ ಮತ್ತು ಬೆಳ್ಳಿಯಂಥ ಅಮೂಲ್ಯ ವಸ್ತುಗಳನ್ನು ದಾನ ಮಾಡಲಾಗುತ್ತದೆ. ಓರ್ವ ವ್ಯಕ್ತಿ ಎಷ್ಟೇ ಸಿರಿವಂತನಾದರೂ ದಾನವಂತನಾದರೂ ಅವನಿಗೆ ಊಟದಲ್ಲಿ ಚಿನ್ನವನ್ನು ತಿನ್ನಲು ಸಾಧ್ಯವಾಗುವುದಿಲ್ಲ. ಇದನ್ನು ಕಂಡು ಉತ್ತರ ಸಿಗದ ಕರ್ಣನು ಯಮನ ಬಳಿ ಹೋಗಿ ತನ್ನ ಕಷ್ಟವನ್ನು ಹೇಳಿಕೊಳ್ಳುತ್ತಾನೆ. ಆಗ ಯಮನು ಕರ್ಣನನ್ನು ಕುರಿತು, ಕರ್ಣ, ನೀನು ನಿನ್ನ ಜೀವನದುದ್ದಕ್ಕೂ ಸಾಕಷ್ಟು ಚಿನ್ನ ಮತ್ತು ಬೆಳ್ಳಿಯನ್ನು ದಾನ ಮಾಡಿರುವೆ. ಆದರೆ ನಿನ್ನ ಪೂರ್ವಜರಿಗೆ ಆಹಾರವನ್ನು ದಾನ ಮಾಡಲಿಲ್ಲ ಅಥವಾ ಅವರಿಗೆ ಯಾವುದೇ ಪ್ರಮುಖ ಹಬ್ಬ ಅಥವಾ ಹರಿದಿನಗಳಲ್ಲಿ ಆಹಾರವನ್ನು ದಾನ ಮಾಡಿರಲಿಲ್ಲ. ತನ್ನ ತಪ್ಪಿನ ಅರಿವಾದಾಗ ಕರ್ಣನು ಯಮನಲ್ಲಿ ಪರಿಹಾರವನ್ನು ಕೇಳಿದನು. ಆಗ ಯಮನು ಕರ್ಣನಿಗೆ 16 ದಿನಗಳ ಕಾಲಾವಕಾಶವನ್ನು ನೀಡಿ ಭೂಮಿಗೆ ಬಂದು ಪಿತೃಗಳಿಗೆ ಅನ್ನದಾನ ಮಾಡಲನ್ನು ಸೂಚಿಸುತ್ತಾನೆ. ನಂತರ ಕರ್ಣ ಭೂಮಿಗೆ ಬಂದು 16 ದಿನಗಳ ಕಾಲ ತನ್ನ ಕೈಲಾದಷ್ಟು ಜನರಿಗೆ ಅನ್ನದಾನವನ್ನು ಮಾಡಿ ಶ್ರಾದ್ದ ಕಾರ್ಯವನ್ನು ಮಾಡುತ್ತಾನೆ. ಮತ್ತೆ ಕರ್ಣ 16 ದಿನಗಳ ಕಳೆದು ಸ್ವರ್ಗಕ್ಕೆ ಹೋಗುತ್ತಾನೆ. ಅಲ್ಲಿ ಅವನಿಗೆ ವಿವಿಧ ಬಗೆಯ ಖಾದ್ಯ ಆಹಾರಗಳು ದೊರೆಯುತ್ತದೆ. ಈ ಕಾರಣಕ್ಕಾಗಿಯೇ ಹಿಂದೂ ಧರ್ಮದಲ್ಲಿ ಶ್ರಾದ್ದ ಪಕ್ಷವು ಆಹಾರ ದಾನಕ್ಕೆ ಮಹತ್ವವಾಗಿದೆ ಮತ್ತು ಅದರಲ್ಲೂ ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಗಳಿಗೆ ಅನ್ನದಾನವನ್ನು ಮಾಡಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಸಂತರಿಗೆ, ಗುರುಗಳಿಗೆ, ರೋಗಿಗಳಿಗೆ, ವೃದ್ಧರಿಗೆ ಅಥವಾ ನಿರ್ಗತಿಕರಿಗೆ ಸಾಧ್ಯವಾದಷ್ಟು ಸೇವೆ ಮಾಡಬೇಕು. ಅದಲ್ಲದೆ ಪರಲೋಕದ ಜೀವನ ಸುಧಾರಣೆಗಾಗಿ ದಾನವನ್ನು ಮಾಡಬೇಕು. ಹಾಗಾಗಿ ಹಬ್ಬ ಹರಿದಿನಗಳಲ್ಲಿ ದಾನ ಮಾಡುವುದು ಬಹಳ ಮುಖ್ಯ. ಶ್ರಾದ್ದದ ದಿನಗಳಲ್ಲಿ ನಿಮ್ಮ ಮನೆಗೆ ಯಾರಾದರೂ ಭಿಕ್ಷೆ ಕೇಳಲು ಬಂದರೆ ಅವರನ್ನು ಬರಿಗೈಯಲ್ಲಿ ಕಳಿಸಬಾರದು. ಪೂರ್ವಜರು ಸಂತೋಷವಾಗಿರದಿದ್ದರೆ ಕುಟುಂಬದಲ್ಲಿ ಅಡೆತಡೆಗಳು ಉಂಟಾಗುತ್ತವೆ ಎಂದು ನಂಬಲಾಗಿದೆ. ಅಕಾಲಿಕ ಮರಣದ ಭಯವು ಉಂಟಾಗುತ್ತದೆ. ನೀವು ಪಿತೃಪಕ್ಷದಲ್ಲಿ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ದಾನ ಧರ್ಮ ಕಾರ್ಯವನ್ನು ಮಾಡಬೇಕು. ಇದರಿಂದ ಪಿತೃಗಳು ನಿಮ್ಮನ್ನು ಹರಸುತ್ತಾರೆ ಹಾಗೂ ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯಾಗುವಂತೆ ಮಾಡುತ್ತಾರೆ. ನೋಡಿ ಸ್ನೇಹಿತರೆ, ಈ ಕಥೆನ ನೀವು ಕೇಳಿಸ್ಕೊಂಡ್ಮೇಲೆ ಗೊತ್ತಾಗುತ್ತೆ ಪಿತೃಪಕ್ಷದಲ್ಲಿ ನಾವು ಯಾಕೆ ದಾನ ಧರ್ಮನ ಮಾಡಬೇಕು ಅಥವಾ ನಾವು ಯಾಕೆ ಚಿಕ್ಕ ಪುಟ್ಟ ಉಪಾಯಗಳನ್ನ ನಾವು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಎಲ್ಲ ಪೂಜೆಗಿಂತ ಸರ್ವಶ್ರೇಷ್ಠವಾದ ಪೂಜೆ ಬಂದು ನಮಗೆ ಪಿತೃಪಕ್ಷ ಆಗಿರುತ್ತೆ. ಯಾಕಂದರೆ ನಾವು ಮಾಡುವಂಥ ಪ್ರತಿ ಕೆಲಸಗಳು, ದಾನ ಧರ್ಮಗಳು, ಚಿಕ್ಕ ಪುಟ್ಟ ಉಪಾಯಗಳು ನಮ್ಮ ಜೀವನದಲ್ಲಿ ಬರುವಂಥ ಅಡೆತಡೆಗಳು ಅಥವಾ ನಾವು ಬದುಕಿರುವಾಗ ಆಗಿಲ್ದಿದ್ದರೂ ನಾವು ಸತ್ತಂಥ ಕಾಲದಲ್ಲಾದರೂ ಅದು ನಮ್ಮನ್ನು ಕಾಯುತ್ತೆ ಅನ್ನೋದಕ್ಕೆ ಇದೊಂದು ಕಥೆಯ ಮೂಲ ಉದ್ದೇಶ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಕರ್ಣನಿಗೆ ನೋಡಿ ಎಷ್ಟು ಚಿನ್ನ ಬೆಳ್ಳಿ ದಾನ ಮಾಡಿದರೂ ಕೂಡ ಅವನಿಗೆ ಊಟ ಸಿಗೋದೇ ಇಲ್ಲ ಅಂತ ದಾನಿ ಎನ್ನಿಸ್ಕೊಂಡವನು ಕೂಡ ಊಟಕ್ಕಾಗಿ ಹಂಬಲಿಸ್ತಾನೆ ಅಂತ ಅಂದಾಗ ನಾವು ಇನ್ನು ಮನುಷ್ಯರು, ನಾವು ನಾನಾ ರೀತಿಯ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ, ನಾನಾ ರೀತಿಯ ತೊಂದರೆಗಳನ್ನ ಅನುಭವಿಸ್ತಾ ಇರ್ತೀವಿ. ಆ ತೊಂದರೆಗಳಿಂದ ಎಲ್ಲ ವಿಮುಕ್ತಿ ಪಡೆಯೋದಕ್ಕೆ ನಾವು ನಮ್ಮ ಕೈಲಾದಷ್ಟು ಯಾವ್ಯಾವ ಚಿಕ್ಕ ಪುಟ್ಟ ಸೇವೆಗಳನ್ನ ನಾವು ಮಾಡೋಕ್ಕಾಗುತ್ತೋ, ಭಗವಂತನಿಗೆ ಹತ್ರ ಆಗೋಕ್ಕೆ ಆಗುತ್ತೋ ಅಂಥದ್ದನ್ನು ನಾವು ಮಾಡಬೇಕಾಗುತ್ತೆ. ದೊಡ್ಡ ದೊಡ್ಡದು ಮಾಡೋಕ್ಕಾಗಲಿಲ್ಲ ಅಂದರೂ ಚಿಕ್ಕ ಚಿಕ್ಕದು ಉಪಾಯಗಳನ್ನ ಮಾಡ್ಕೊಬೋದು. ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡೋವಂಥದ್ದು, ನಿರ್ಗತಿಕರಿಗೆ ಆಹಾರ ಕೊಡೋವಂಥದ್ದು, ವಸ್ತ್ರ ಬಟ್ಟೆಗಳನ್ನ ದಾನ ಕೊಡೋವಂಥದ್ದು, ಅಥವಾ ಈ ಅರಳಿ ಮರಕ್ಕೆ ನೀರು ಮತ್ತು ಹಾಲು ಎಳ್ಳನ್ನು ಹೋಗಿ ಅಭಿಷೇಕ ಮಾಡೋವಂಥದ್ದು, ನಾಯಿಗಳಿಗೆ ಆಹಾರ ಕೊಡೋವಂಥದ್ದು, ಅಥವಾ ಯಾರಾದರೂ ಕಷ್ಟದಲ್ಲಿರೋರಿಗೆ ಊಟದ ವ್ಯವಸ್ಥೆ ಮಾಡೋವಂಥದ್ದು, ಬಟ್ಟೆಗಳನ್ನ ಕೊಡಿಸೋ ಅಂಥದ್ದು, ನಮ್ಮ ಕೈಯಲ್ಲಿ ಯಾವ ಯಾವ ರೀತಿ ಸೇವೆ ಮಾಡೋಕ್ಕಾಗುತ್ತೋ ಅಂಥ ಸೇವೆಗಳನ್ನೆಲ್ಲ ನಾವು ಮಾಡ್ಬೋದು ಅನ್ನೋದ್ರ ಬಗ್ಗೆ ನನಗೆ ಒಂದು ಪುಟ್ಟ ಈ ಕಥೆನ ತಿಳಿಸ್ಕೊಡ್ಬೇಕು ಈ ಸಮಯದಲ್ಲಿ ಅಂತ ಒಂದು ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು.